ಜಿಲ್ಲೆಯಲ್ಲಿ ದಾಖಲಾಗುತ್ತಿರುವ ಹೆಣ್ಣು ಮಕ್ಕಳ ಅಪಹರಣ ಪ್ರಕರಣವನ್ನು ಜಿಲ್ಲಾ ಪೊಲೀಸ್ ಗಂಭೀರವಾಗಿ ಪರಿಗಣಿಸಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಸುಮನ್ ಹೇಳಿದರು. ಶಿರಸಿ ನಗರದ ಮಾರಿಕಾಂಬಾ ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಪೊಲೀಸ್ ಸಿಬ್ಬಂದಿಗಳ ಹುದ್ದೆಗಳ ನೇಮಕಾತಿ ಸಂಬಂಧಿಸಿದ ದೇಹದಾರ್ಢ್ಯ ಪರೀಕ್ಷೆಯನ್ನು ಬುಧವಾರ ಪರಿಶೀಲಿಸಿದ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಅವರು, ಅಪ್ರಾಪ್ತ ವಯಸ್ಕ ಮಕ್ಕಳು ನಾಪತ್ತೆಯಾದರೆ ಅದನ್ನ ಅಪಹರಣ ಎಂದೇ ದಾಖಲಿಸಬೇಕಾಗುತ್ತದೆ. ಕೆಲ ಪ್ರಕರಣಗಳಲ್ಲಿ ಪೂರ್ವಯೋಜಿತ ಕೃತ್ಯಗಳು ನಡೆಯುತ್ತಿವೆ. ಆದರೆ ಅಪ್ರಾಪ್ತ ಯುವತಿ ಇನ್ನೊಬ್ಬರ ಜೊತೆ ಹೋದಲ್ಲಿ ಅದನ್ನ ಅಪಹರಣ ಎಂದೇ ಪರಿಗಣಿಸಲಾಗುತ್ತದೆ. ನ್ಯಾಯಾಲಯದ ಆದೇಶ ಕೂಡ ಹಾಗೇ ಇದೆ. ಅಪಹರಣವಾದ ಮಕ್ಕಳು ಒಂದೆರಡು ದಿನದಲ್ಲಿ ಪತ್ತೆಯಾಗ್ತಿದ್ದಾರೆ. ಪಾಲಕರ ಬಳಿ ಅವರನ್ನು ಪೊಲೀಸ್ ಒಪ್ಪಿಸುತ್ತಿದೆ. ಇಂತಹ ಘಟನೆಗಳು ಮೊದಲಿನಿಂದಲೂ ನಡೆಯುತ್ತಿದೆಯಾದರೂ ಇತ್ತೀಚಿನ ವರ್ಷಗಳಲ್ಲಿ ಸುಲಭದಲ್ಲಿ ಸಂಪರ್ಕ ಸಾಧ್ಯವಾಗುವ ಮಾಧ್ಯಮಗಳ ಬಳಕೆ ಇಂತಹ ಘಟನೆಗಳಿಗೆ ಕಾರಣ. ಈ ಕುರಿತು ಶಾಲಾ ಹಂತದಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಕೂಡ ಮಾಡಲಾಗ್ತಿದೆ ಎಂದರು. ಇದೇ ರೀತಿ ಗಾಂಜಾ ಪ್ರಕರಣವನ್ನು ನಾವು ಗಂಭೀರವಾಗಿ ಪರಿಗಣಿಸಿದ್ದೇವೆ. ಸಾಗಾಟ ಮಾಡುವವರ ವಿರುದ್ಧವೂ ಕಠಿಣ ಕ್ರಮ ಕೈಗೊಳ್ಳುತ್ತಿದ್ದೇವೆ. ಗೋಕರ್ಣ, ಹೊನ್ನಾವರದಲ್ಲೂ ಇಂತಹ ಪ್ರಕರಣ ಬಯಲಿಗೆ ತಂದಿದ್ದೇವೆ. ಅಪಹರಣ ಹಾಗೂ ಗಾಂಜಾ ಸೇರಿದಂತೆ ಯಾವುದೇ ಮಾದಕ ದ್ರವ್ಯ ಸಾಗಾಟ ಪ್ರಕರಣವನ್ನ ಇಲಾಖೆ ಗಂಭೀರವಾಗಿ ಪರಿಗಣಿಸಿದೆ. ಶಾಲಾ ಕಾಲೇಜ್ ಹಂತದಲ್ಲೂ ಅಪರಾಧ, ಮಾದಕ ವಸ್ತುಗಳ ವಿರುದ್ಧ ಜಾಗೃತಿ ಮೂಡಿಸುತ್ತಿದ್ದೇವೆ. ಸೈಬರ್ ಕ್ರೈಂ ತಿಳುವಳಿಕೆ ಕೂಡ ನೀಡಲಾಗುತ್ತದೆ ಎಂದರು. ಇನ್ನು ಬಂದೂಕುಗಳ ಪುನರ್ ನವೀಕರಣಕ್ಕೆ ಪೊಲೀಸ್ ಇಲಾಖೆಯಿಂದ ವಿಳಂಬ ಆಗುತ್ತಿಲ್ಲ. ಹೊಸ ಬಂದೂಕಿಗೆ ಮಾತ್ರ ಪರವಾನಿಗೆ ಬೇಕಿದೆ. ಬೆಳೆ ರಕ್ಷಣೆಯ ಉದ್ದೇಶದ ಬಂದೂಕು ಪರವಾನಗಿ ನವೀಕರಣಕ್ಕೆ ಎಂದಿಗೂ ವಿಳಂಬ ಮಾಡೋದಿಲ್ಲ. ಕರಾವಳಿ ಜಿಲ್ಲೆಯಲ್ಲಿ ಪೊಲೀಸ್ ಸಿಬ್ಬಂದಿಯಾಗಿ ಬರಲು ಯಾರೂ ಮುಂದಾಗುತ್ತಿಲ್ಲ. ಇಲಾಖೆಯಲ್ಲಿ ಸ್ಥಳೀಯರಿದ್ರೆ ಜನರ ಸ್ಪಂದನೆಗೂ ಅನುಕೂಲ ಆಗಲಿದೆ. ಇಲಾಖೆ ಕೂಡ ಈ ಜಿಲ್ಲೆಯ ಜನರು ಹೆಚ್ಚು ಪೊಲೀಸ್ ಇಲಾಖೆ ಸೇರ್ಪಡೆಯಾಗುವಂತೆ ಮನವಿ ಮಾಡುತ್ತದೆ ಎಂದರು. ಖಾಲಿ ಇರುವ ಸಿಬ್ಬಂದಿ ಹುದ್ದೆ ತುಂಬುವ ಪ್ರಕ್ರಿಯೆ ನಡೆಯುತ್ತಿದೆ. ಸದ್ಯ 120 ನೇಮಕಾತಿ ಪ್ರಕ್ರಿಯೆ ನಡೆಯುತ್ತಿದ್ದು 560 ಅಭ್ಯರ್ಥಿಗಳು ಬಂದಿದ್ದಾರೆ ಎಂದರು.
ಕಳೆದ 5 ವರ್ಷದ ಸ್ಟ್ಯಾಟಿಸ್ಟಿಕ್ಸ್ ನಾನು ಕಂಪೇರ್ ಮಾಡಿದ್ದೇನೆ. ಹೆಚ್ಚಳ ಏನೂ ಆಗಿಲ್ಲ. ಆದರೆ ಓವರಾಲ್ ಜಿಲ್ಲೆಯಲ್ಲಿ ನಂಬರ್ ಆಫ್ ಕಿಡ್ನ್ಯಾಪ್ಸ್ ಮೊದಲಿಂದ ಕೂಡ ಹೆಚ್ಚಿದೆ. ಇದೇ ವರ್ಷ ಹೆಚ್ಚಾಗಿರೋದು ಅಂತಿಲ್ಲ, ಬಟ್ ಈ ವರ್ಷದಲ್ಲಿ ಕಾರಣಗಳು ಬೇರೆ ರೀತಿಯಾಗಿರುವಂಥದ್ದು ಕಂಡು ಬಂದಿದೆ. ಅಂದರೆ ಹೆಚ್ಚಿನ ಭಾಗ ಅವರಿಗೆ easy availability to access to mobile phones ಆಗಿರೋದ್ರಿಂದ ಯಾರೋ ಅಪರಿಚಿತರ ಜೊತೆಗೆ ಸಂಪರ್ಕ ಬಂದಿರುವಂಥ ಸಾಧ್ಯತೆಗಳು ಹೆಚ್ಚಿದೆ. ಆನ್ಲೈನ್ ಕ್ಲಾಸಸ್ ಎಲ್ಲ ಇರೋದ್ರಿಂದ ಮೊಬೈಲ್ಗೆ ಈಸಿ ಆಕ್ಸೆಸ್, ಸೋಷಿಯಲ್ ಮೀಡಿಯಾ ಅವರು ಈಸಿಲಿ ಆಕ್ಸೆಸ್ ಮಾಡ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಒಂದು ಏನೋ ಹೊರಗಡೆ ಆಮಿಷಕ್ಕೊಳಗಾಗಿನೋ ಅಥವಾ ಯಾರೋ ಅಪರಿಚಿತರ ಜೊತೆಗೆ ಸಂಪರ್ಕ ಬೆಳೆಸ್ಕೊಂಡೇನೋ ಈ ಥರದಲ್ಲಿ ನಮಗೆ ಕೇಸಸ್ ಆಗಿರುವಂಥದ್ದಿದೆ. ಬಟ್ ನಮಗೆ ಕೋರ್ಟ್ ಆದೇಶದ ಪ್ರಕಾರ ಅಪ್ರಾಪ್ತ ಬಾಲಕಿಯರು ಈ ಥರದಲ್ಲಿ ಕಾಣೆಯಾದಾಗ ಕಾಣೆ ಅಂತ ನಾವು ತಗೊಳ್ಳಿಕ್ಕೆ ಬರೋದಿಲ್ಲ. ಅದಕ್ಕೆ ಸ್ಪೆಸಿಫಿಕ್ ಆದಂಥ ಸೆಕ್ಷನ್ಸ್ ಇದೆ. ಹಾಗಾಗಿ ಅಪಹರಣ ಅಂತಲೇ ತಗೊಳ್ಬೇಕಾಗ್ತದೆ.
ಇನ್ನು ಭಟ್ಕಳ ತಾಲೂಕಿನ ಮೊಗೇರ ಸಮುದಾಯದವರಿಗೆ ಯಾವುದೇ ಚುನಾವಣೆಯಲ್ಲಿ ಪರಿಶಿಷ್ಟ ಮೀಸಲು ಕ್ಷೇತ್ರದಲ್ಲಿ ಸ್ಪರ್ಧಿಸಲು ಅವಕಾಶ ನೀಡಬಾರದು ಎಂದು ಪಟ್ಟು ಹಿಡಿದಿರುವ ಇಲ್ಲಿನ ದಲಿತ ಸಂಘಟನೆಯ ಪ್ರಮುಖರು ಉತ್ತರ ಕನ್ನಡ ಜಿಲ್ಲೆ, ಉಡುಪಿ ಹಾಗೂ ದಕ್ಷಿಣ ಕನ್ನಡ ಜಿಲ್ಲೆಯ ದಲಿತ ನಾಯಕರನ್ನ ಸೇರಿಸಿಕೊಂಡು ಬುಧವಾರ ಸಹಾಯಕ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಭಟ್ಕಳ ಮಿನಿ ವಿಧಾನಸೌಧದ ಪಕ್ಕದಲ್ಲಿ ಧರಣಿ ನಡೆಯುತ್ತಿದ್ದ ಸ್ಥಳದಲ್ಲಿಯೇ ಸಭೆ ನಡೆಸಿದ ದಲಿತ ಮುಖಂಡರು ನಂತರ ಸಹಾಯಕ ಆಯುಕ್ತರ ಕಚೇರಿಗೆ ತೆರಳಿ ಅಹವಾಲು ಮಂಡಿಸಿದರು. ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡಗಳಿಗೆ ನೀಡಲಾದ ಹಕ್ಕುಗಳನ್ನು ಕಳೆದ 4 ದಶಕಗಳಿಂದ ಪರಿಶಿಷ್ಟರಲ್ಲದವರು ಅನುಭವಿಸುತ್ತಾ ಬಂದಿದ್ದಾರೆ. ಇದರಿಂದ ಅಸ್ಪೃಶ್ಯರಿಗೆ ಅನ್ಯಾಯವಾಗುತ್ತಿದ್ದು, ಇದು ಸಂವಿಧಾನ ಬಾಹಿರವಾಗಿದೆ. ಮಾಧುರಿ ಪಾಟೀಲ್ ಪ್ರಕರಣದಲ್ಲಿ ಯಾರಿಗೆ ಜಾತಿ ಪ್ರಮಾಣ ಪತ್ರ ನೀಡಬೇಕು ಎಂಬುದನ್ನು ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ. 1976ರಲ್ಲಿ ಪರಿಶಿಷ್ಟ ಜಾತಿ ಪ್ರಮಾಣಪತ್ರ ನೀಡುವ ವಿಷಯದಲ್ಲಿ ಪ್ರಾದೇಶಿಕ ನಿರ್ಬಂಧ ತೆಗೆಯಲಾಗಿದೆಯೇ ಹೊರತು ಯಾವುದೇ ಹೊಸ ಜಾತಿ ಜನಾಂಗವನ್ನ ಸೇರಿಸಿಲ್ಲ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಮೀಸಲು ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ಅಭ್ಯರ್ಥಿಗಳಿಂದ ಕಡ್ಡಾಯವಾಗಿ RD number ಪಡೆಯಬೇಕು. ಸರ್ಕಾರಿ ನೌಕರಿಗೆ ಸಿಂಧುತ್ವ ಪ್ರಮಾಣಪತ್ರ ಕಡ್ಡಾಯಗೊಳಿಸಿರುವಂತೆ ಚುನಾವಣೆಯಲ್ಲಿಯೂ ಸಿಂಧುತ್ವ ಪ್ರಮಾಣಪತ್ರವನ್ನ ಸ್ವೀಕರಿಸಬೇಕು. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಸಲು ಕ್ಷೇತ್ರದ ಚುನಾವಣೆಯ ಸಂದರ್ಭದಲ್ಲಿ ಜಾತಿಯ ವಿಷಯದಲ್ಲಿ ಆಕ್ಷೇಪಣೆ ಬಂದಲ್ಲಿ ಚುನಾವಣಾಧಿಕಾರಿಗಳು ಚುನಾವಣೆಯನ್ನ ತಡೆಹಿಡಿದು ಈ ಕುರಿತು ಸಮಗ್ರ ಪರಿಶೀಲನೆ ನಡೆಸಿ ನಿರ್ಣಯ ಕೈಗೊಳ್ಳಬೇಕು. ದಾವಣಗೆರೆ, ಕೋಲಾರದಲ್ಲಿ ಅಧಿಕಾರಿಗಳು ಪಾಲಿಸಿದ ನಿಯಮವನ್ನ ಇಲ್ಲಿಯೂ ಅಧಿಕಾರಿಗಳು ಪಾಲಿಸಬೇಕು. ಈ ಕುರಿತು ಸಚಿವ ಅಂಗಾರರೊಂದಿಗೆ ಕೋಟ ಶ್ರೀನಿವಾಸ್ ಪೂಜಾರರಿಗೆ ಮನವಿ ಸಲ್ಲಿಸಲಾಗಿದ್ದು, ಸೂಕ್ತ ಕ್ರಮ ಕೈಗೊಳ್ಳುವ ಬಗ್ಗೆ ಭರವಸೆ ನೀಡಿದ್ದಾರೆ. ಭಟ್ಕಳ ಜಾಲಿ ಪಟ್ಟಣ ಪಂಚಾಯತ್ ಚುನಾವಣೆಯಲ್ಲಿ ಸ್ಪರ್ಧಿಸಿರುವ ಇಬ್ಬರು ಪರಿಶಿಷ್ಟರಲ್ಲದವರ ಜಾತಿ ಪ್ರಮಾಣ ಪತ್ರವನ್ನ ರದ್ದುಪಡಿಸಲಾಗಿದ್ದು, ಫಲಿತಾಂಶವನ್ನ ತಡೆಹಿಡಿದು ಹೊಸದಾಗಿ ಚುನಾವಣೆ ನಡೆಸಬೇಕು. ಡಿಸೆಂಬರ್ 31ರ ಒಳಗೆ ಈ ಕುರಿತು ಸೂಕ್ತ ನಿರ್ಣಯ ಬಾರದೇ ಇದ್ರೆ ಜಿಲ್ಲೆಯಾದ್ಯಂತ ಅಮರಣಾಂತ ಉಪವಾಸ ಸತ್ಯಾಗ್ರಹ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಭಟ್ಕಳ ಸಹಾಯಕ ಆಯುಕ್ತೆ ಮಮತಾದೇವಿ, ಈ ಕುರಿತಂತೆ ಜಾತಿ ಪರಿಶೀಲನಾ ಸಮಿತಿ ಸಭೆಯಲ್ಲಿ ಚರ್ಚೆಯಾಗಿದೆ. ಮುಂದಿನ ದಿನಗಳಲ್ಲಿ ಬಾಕಿ ಇರುವ ಪ್ರಕರಣವನ್ನ ಇತ್ಯರ್ಥಪಡಿಸಲಾಗುವುದು ಎಂದು ತಿಳಿಸಿದರು. ನಂತರ ಪತ್ರಿಕಾಗೋಷ್ಠಿ ನಡೆಸಿದ ದಲಿತ ಮುಖಂಡರು ಕುಂದಾಪುರ ಕೋಟಾದಲ್ಲಿ ಕೊರಗಾರರ ಮೇಲೆ ಪೊಲೀಸರು ದೌರ್ಜನ್ಯ ಎಸಗಿದ್ದು ಆರೋಪಗಳ ವಿರುದ್ಧ ಕ್ರಮ ಜರುಗಿಸಬೇಕೆಂದು ಆಗ್ರಹಿಸಿದರು. ನಾರಾಯಣ್ ಶಿರೂರ್ ಭಟ್ಕಳ ಮೊಗೇರ ಸಂಘದ ರಾಜ್ಯ ಸಂಚಾಲಕ ನಂದರಾಜ್ ಸಂಕೇಶ್, ದಕ್ಷಿಣ ಕನ್ನಡ ಮೊಗೇರ್ ಸಮಾಜದ ಅಧ್ಯಕ್ಷ ಸೀತಾರಾಮ್ ಕೊಂಚಾಡಿ, ಉಡುಪಿ ಮೊಗೇರ್ ಸಮಾಜದ ಅಧ್ಯಕ್ಷ ಅಪ್ಪು ಮರಣೆ, ಎನ್ಆರ್ ಮುಕ್ರಿ ಕುಮಟಾ, ಉತ್ತರ ಕನ್ನಡ ದಲಿತ ಸಂಘಟನೆಗಳ ಪ್ರಮುಖರಾದ ತುಳಸಿದಾಸ್ ಪಾವಸ್ಕರ್, ಕಿರಣ್ ಶೀರೂರ್, ಮಾರುತಿ ಪಾವಸ್ಕರ್, ದಕ್ಷಿಣ ಕನ್ನಡ ಮೊಗೇರ್ ಯುವಕ ಸಂಘಟನೆಯ ಅಧ್ಯಕ್ಷ ಹರೀಶ್ ಪಣಂಬೂರ್, ಜಗನ್ನಾಥ್ ರೇವಣ್ಕರ್ ಯಲ್ಲಾಪುರ, ಸಂತೋಷ್ ಚಂದಾವರ್, ಶ್ರೀಕಾಂತ್ ಪಾಟೀಲ್, ನರಸಿಂಹ ಶಿರಾಲಿಕರ್ ಮೊದಲಾದವರು ಉಪಸ್ಥಿತರಿದ್ದರು.
ನಾವು ಭಾಷೆಯಲ್ಲಿ ತುಳು ಭಾಷೆ ಮಾತಾಡೋದು, ಮತ್ತು ನಾವು ದೇವರ ಆರಾಧಕರಲ್ಲ, ದೈವಾರಾಧಕರು. ಮತ್ತು ನಮ್ಮ ಸಂಸ್ಕೃತಿ ವಿಭಿನ್ನವಾಗಿ ಉಂಟು. ದೈವಾರಾಧನೆ ಮತ್ತು ಸಾಂಸ್ಕೃತಿಕ ಮತ್ತು ಪಾಡ್ದನ, ನಲಿಕೆ, ಜಾನಪದ ಸಾಹಿತ್ಯ ನಮ್ದಿರುವಂಥದ್ದು, ಗೊತ್ತಾಯ್ತಲ್ಲ? ಭಾಷೆಯಲ್ಲಿ ಕೂಡ ಅಷ್ಟೇ, ಇಲ್ಲಿ ಒಂದು ಲ್ಯಾಂಗ್ವೇಜ್ ಬೇರೆ, ನಮ್ಮ ತುಳು ಭಾಷೆ, ಗೊತ್ತಾಯ್ತಲ್ಲ? ದಕ್ಷಿಣ ಕನ್ನಡ ನಿಜವಾಗಿ ದಕ್ಷಿಣ ಕನ್ನಡದ ಎಲ್ಲ, ದಕ್ಷಿಣ ಕನ್ನಡ ಆಮೇಲೆ ಉಡುಪಿ ಈ ಭಾಗದ ಎಲ್ಲ ಮೊಗೇರ ಜನಾಂಗ. ನಮ್ಮ ಮೊಗೇರ ಜನಾಂಗದ ಮಂತ್ರಿ ಕೂಡ ಇದ್ದಾರೆ ಕರ್ನಾಟಕ ಸಂಪುಟದಲ್ಲಿ, ಶ್ರೀಯುತ ಅಂಗಾರೆ. ಅವರ ಮುಖಾಂತರ ಕೂಡ ನಾವು ಕೋಟ ಶ್ರೀನಿವಾಸ ಪೂಜಾರಿಗೆ ಮೊನ್ನೆ ಮನವಿ ಕೊಟ್ಟಿದ್ದೇವೆ. ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ, ನಿಮಗೆ ನ್ಯಾಯ ಕೊಡ್ತೇವೆ ಅಂತ. ಸಮಾಜ ಕಲ್ಯಾಣ ಮಂತ್ರಿಯವರ ಹತ್ರ ಕೋಟ ಶ್ರೀನಿವಾಸ ಪೂಜಾರಿ ನಮಗೆ ಭರವಸೆ ನೀಡಿದ್ದಾರೆ. ಈ ಬಗ್ಗೆ ನಾವು ನಿಮಗೆ ಎಲ್ಲರಿಗೂ ಕರೆಸ್ಪಾಂಡೆನ್ಸ್ ಕೂಡ ಮಾಡಿದ್ದೇವೆ. ಸುಳ್ಯ ಮೊಗೇರ ಸಂಘದಿಂದ ಮತ್ತು ದಕ್ಷಿಣ ಕನ್ನಡ ಮತ್ತು ಕರ್ನಾಟಕ ರಾಜ್ಯ ಮೊಗೇರ ಸಂಘ ನಾವು ಕೊಟ್ಟಿದ್ದೇವೆ. ಈ ಕೊಡಿ, ನಿಜವಾದ ಮೊಗೇರರು ನಾವು. ಇಲ್ಲಿ ಮೊಗವೀರರಿಗೆ ಮೊಗೇರ ಅಂತ ಸರ್ಟಿಫಿಕೇಟ್ ಬರೀ ಸ್ಪೆಲ್ಲಿಂಗ್ನಲ್ಲಿ MOGR MOGR ಅಂತ. ಉತ್ತರ ಕನ್ನಡದ ಮೊಗವೀರರು ಅಥವಾ ಮೊಗೇರ್, ಮೀನುಗಾರ ಮೊಗೇರ್ ಪ್ರವರ್ಗ 1ರಲ್ಲಿ ಬರ್ತದೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.